ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ದೊಡ್ಡಬ್ಯಾಡರಹಳ್ಳಿ ಗ್ರಾಮದಲ್ಲಿರುವ ಬ್ಯಾಡರಹಳ್ಳಿ ರೈಲು ನಿಲ್ದಾಣದಲ್ಲಿ ತಾಳಗುಪ್ಪ ಹಾಗೂ ತಿರುಪತಿ ಎಕ್ಸ್ಪ್ರೆಸ್ ರೈಲು ನಿಲುಗಡೆ ಮಾಡಬೇಕೆಂದು ಒತ್ತಾಯಿಸಿ ದೊಡ್ಡಬ್ಯಾಡರಹಳ್ಳಿ ಗ್ರಾಮದ ಮುಖಂಡರಾದ ಡಾಕ್ಟರ್ ರಾಜಶೇಖರ್, ವಕೀಲರಾದ ಅನಿಲ್ ಕುಮಾರ್, ನಿವೃತ್ತ ಪೊಲೀಸ್ ರಾಮು, ಮೋಹನ್, ಸ್ವಾಮಿ, ನಂದೀಶ್ ಕುಮಾರ್, ಜವರೇಗೌಡ, ಅಶೋಕ್ ರವರು ನೈಋತ್ಯ ರೈಲ್ವೆ ವಲಯ ಮೈಸೂರು ವಿಭಾಗದ ಪ್ರಧಾನ ಕಚೇರಿಗೆ ಭೇಟಿ ನೀಡಿ ಡಿವಿಷನ್ ರೈಲ್ವೆ ಮ್ಯಾನೇಜರ್ ಮುದಿಲ್ ಮಿತ್ತಲ್ ರವರಿಗೆ ಮನವಿ ಪತ್ರ ನೀಡಿದರು. ಕೋವಿಡ್ ಬರುವ ಮುನ್ನ ಅನೇಕ ವರ್ಷಗಳಿಂದ ಬ್ಯಾಡರಹಳ್ಳಿ ರೈಲು ನಿಲ್ದಾಣದಲ್ಲಿ ಈ ರೈಲುಗಳು ನಿಲುಗಡೆ ಕೊಡುತ್ತಿತ್ತು. ಆದರೆ ಕಳೆದ ನಾಲ್ಕು ವರ್ಷದಿಂದ ರೈಲು ನಿಲ್ಲಿಸುತ್ತಿಲ್ಲ. ಇದರಿಂದ ಈ ಭಾಗದ ಹತ್ತಾರು ಗ್ರಾಮದ ಜನರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗುತ್ತಿದೆ. ಈ ಬಗ್ಗೆ ಅನೇಕ ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ನಮ್ಮ ಮನವಿಗೆ ಸ್ಪಂದಿಸಿ ಬ್ಯಾಡರಹಳ್ಳಿ ರೈಲು ನಿಲ್ದಾಣದಲ್ಲಿ ತಾಳಗುಪ್ಪ ಹಾಗೂ ತಿರುಪತಿ ಎಕ್ಸ್ಪ್ರೆಸ್ ರೈಲು ನಿಲುಗಡೆಗೆ ಆದೇಶ ಮಾಡದಿದ್ದರೆ ದೊಡ್ಡಬ್ಯಾಡರಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಒಗ್ಗೂಡಿ ಬ್ಯಾಡರಹಳ್ಳಿ ರೈಲು ನಿಲ್ದಾಣದಲ್ಲಿ ರಾತ್ರಿ ಹಗಲು ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Okay, thanks.
Sir, when will we expect the positive result, sir? ಯಾರು ಸ್ಪಂದಿಸ್ತಾ ಇಲ್ಲ. ನಾವು ಧರಣಿ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ತೀವಿ.
ನಾನು ನಾವ್ ಎಲ್ಲಿಗೆ ಕೊಟ್ರು ಅರ್ಜಿ ಹುಬ್ಳಿಗ್ ತಾನೇ ಹೋಯ್ತು, ಹುಬ್ಳಿಗೆ ಒಂದ್ ಹಾಕ್ರಿ.
ರಾಮ ಕೊಡೋಣ ಬಿಡಿ, ಒಂದೊಂದು ಸಾವಿರ ಎಲ್ಲ ಯಾರ ಹತ್ರ ದುಡ್ಡೆಲ್ಲ ವಸೂಲಿ ಮಾಡಿ ಹಾಕ್ತಾ ಹಾಕ್ಸಿರ್ತೀವಿ. ಏನಾರು ಆಗ್ಲಿಲ್ಲ ಅಂದ್ರೆ ಇವರು
ಬ್ಯಾಡರಹಳ್ಳಿ ರೈಲ್ವೆ ಸ್ಟೇಷನಲ್ಲಿ ನಿಲ್ದಾಣದಲ್ಲಿ ರೈಲಿನ ಅಭಾವ ಇರೋದರಿಂದ ಹಿಂದಿನಿಂದಲೂ ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಏನು ಬೆಳಗಿನ ಜಾವ ಐದು ಏಳು ಮೂವತ್ತೈದಕ್ಕೆ ಟ್ರೈನ್ ಬರ್ತಿತ್ತು ಮೈಸೂರಿಗೆ ಹೋಗುವಂಥ ಪ್ಯಾಸೆಂಜರ್ಗೆ, ಅದನ್ನು ನಿಲ್ಲಿಸಿದ್ದಾರೆ ಆಲೇ ಮೂರು ವರ್ಷಗಳಾಯಿತು. ಮತ್ತು ಮೈಸೂರು ಟು ಬೆಂಗಳೂರಿಂದ ಮೈಸೂರಿಂದ ಹೊರಡುವಂಥ ಟ್ರೈನು ಏಳುವರೆಗೆ ಹೊರಡ್ತಿದ್ದ ಟ್ರೈನು ಸ್ಟಾಪ್ ಕೊಡ್ತಾಯಿಲ್ಲ. ಅದ್ರ ವಿಚಾರವಾಗಿ ಡಿ ಆರ್ ಎಮ್ ಹತ್ರ ಬಂದು ಮನವಿ ಸಲ್ಲಿಸಿದ್ದು. ಹಿಂದಿನಿಂದನೂ ಆಲ್ರೆಡಿ ಸುಮಾರು ಮೂರು ವರ್ಷಗಳಿಂದನೂ ಹೋರಾಟ ಮಾಡ್ತಾನೇ ಇದ್ದೀವಿ, ಯಾವುದೇ ಆದಂಥ ಪ್ರಯೋಜನಕ್ಕೆ ಬಂದಿಲ್ಲ. ಲಾಸ್ಟ್ ಏಕೆಂದರೆ ಈಗ ಡಿ ಆರ್ ಎಮ್ಗೆ ಮನವಿ ಸಲ್ಲಿಸಿದ್ವಿ. ಮಾನ್ಯ ಮಾಜಿ ಸಂಸದರಾದಂಥ ಸುಮಲತಾ ಅವರು ರಿಕ್ವೆಸ್ಟ್ ಮಾಡಿ ಲೆಟ್ರ್ ಕೊಟ್ಟರು. ತದನಂತರ ಮಾನ್ಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯವರು ಮನವಿ ಕೊಟ್ಟರು, ಅದಕ್ಕೂ ಕೂಡ ಯಾವುದೇ ಆದಂಥ ಸ್ಪಂದಿಸಿಲ್ಲ. ಈಗ ಏನು ಡಿವಿಷನ್ ರೈಲ್ವೆ ಅಧಿಕಾರಿ ಇದ್ದರು, ಅವ್ರನ್ನ ಭೇಟಿ ಮಾಡಿದ್ದೀವಿ. ಅದು ಸಂಬಂಧಪಟ್ಟಂಥ ಅಧಿಕಾರಿಗೆ ಲೆಟ್ರ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನಾವು ಇದನ್ನು ಹೋರಾಟನ ಮುಂದುವರಿಸ್ತೀವಿ ಅಂತ ನಾವು ಇಲ್ಲೆಲ್ಲ ಒಗ್ಗೂಡಿ ಮನವಿ ಇದು ಮಾಡಿದ್ವಿ.
ಕರೋನಾ ಬರೋದಕ್ಕಿಂತ ಮುಂಚೆ Talaguppa express, Tirupati express train stoppage ಕೊಡ್ತಾ ಸ್ಟಾಪ್ ಕೊಡ್ತಾಯಿದ್ರು. ಆ ಕಡೆಯಿಂದ ಬ್ಯಾಡ್ರಳ್ಳಿಯಿಂದ ಮೈಸೂರಿಗೆ ಬರೋದಕ್ಕೆ ಮತ್ತು ಮೈಸೂರಿಂದ ಬ್ಯಾಡ್ರಳ್ಳಿಗೆ ಹೋಗೋದಕ್ಕೆ ಮಕ್ಕಳುಗಳಿಗೆ, ಸ್ಟೂಡೆಂಟ್ಸ್ಗೆ, ವರ್ಕರ್ಸ್ಗೆ, ಹಾಸ್ಪಿಟ್ಲಿಗೆ ಹೋಗೋರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಇತ್ತು. ಇವಾಗ ಬ್ಯಾಡ್ರಳ್ಳಿಯಿಂದ ಬೆಳಗ್ಗೆ ಒಂದು ಟ್ರೈನು ನಮಗೆ ಸೌಕರ್ಯ ಇಲ್ಲ. ಬೆಳಗ್ಗೆ ಮೂರು ಗಂಟೆ ಪಾಸ್ ಆಗ್ತಾನೆ, ಮತ್ತು ನಾಲ್ಕು ಗಂಟೆ ಪಾಸ್ ಆಗ್ತಾರೆ, ಹನ್ನೆರಡುವರೆ ತನಕ ಯಾವುದೇ ಟ್ರೈನ್ ಇಲ್ಲ. ಮೈಸೂರಿಗೆ ಬರೋದಕ್ಕೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಯಾವುದೇ ಕನ್ವೀನಿಯೆಂಟ್ ಇಲ್ಲ. ಮತ್ತು ಈವ್ನಿಂಗ್ ಅವರ್ಸು, ಸೊ ಮಧ್ಯಾಹ್ನ ಎರಡೂವರೆಗೆ ಒಂದು ಎರಡು ಗಂಟೆಗಿದೆ ಅದು. ಆ್ಯಕ್ಚುಲಿ ಎರಡು ಗಂಟೆಗೆ ಬಿಡಲ್ಲ, ಎರಡೂವರೆಗೆ ಬಿಡ್ತಾರೆ. ಆ ಟ್ರೈನ್ ಬಿಟ್ಟರೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಬಿಡ್ತಾನೆ ಮೈಸೂರು ಪ್ಯಾಸೆಂಜರು. ಅದು ಬ್ಯಾಡ್ರಳ್ಳಿಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತಾನೆ. ಈ ಕಡೆಯಿಂದ ಯಾವುದೇ ಟ್ರೈನ್ ಫೆಸಿಲಿಟೀಸ್ ಇಲ್ಲ, ಆಯಿತಾ? ಈಗ ಬ್ಯಾಡ್ರಳ್ಳಿ ಜಸ್ಟ್ ಇಪ್ಪತ್ತೊಂಬತ್ತು ಕಿಲೋಮೀಟರ್ಸು. ಈಗ ಯಲಿಯೂರು ಸ್ಟೇಷನ್ನು, ನಾಗನಹಳ್ಳಿ ಸ್ಟೇಷನ್ನು, ಅನಕೆರೆ ಸ್ಟೇಷನ್ಗಳಿಗೆ ತಾಳಗುಪ್ಪ ಎಕ್ಸ್ಪ್ರೆಸ್ಸನ್ನು ಸ್ಟಾಪ್ ಕೊಡ್ತಾ ಇದ್ದಾರೆ. ನಾವು ಬೇಕಾದಷ್ಟು ಮನವಿ ಕಳಿಸ್ತಿದ್ವಿ. H honourable minister H D Kumaraswamy ಅವರು ಕೊಟ್ಟಿದ್ದೀವಿ, ಆನರಬಲ್ ಮಿನಿಸ್ಟರ್ ಸೋಮಣ್ಣ ಅವರು ಕೊಟ್ಟಿದ್ದೀವಿ, honourable M L A so Darshan Puttanna ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಸುಮಲತಾ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಸುಮಲತಾ ಅವರು ರೆಕಮೆಂಡೇ ಮಾಡಿದ್ದಾರೆ, ಬ್ಯಾಡ್ರಳ್ಳಿ ಸ್ಟೇಷನ್ಗೆ ಟ್ರೈನ್ ನಿಲ್ಲಿಸ್ಕೊಡಿ, ಬ್ಯಾಡ್ರಳ್ಳಿಗೆ ಅನ್ಯಾಯ ಆಗಿದೆ, ಬೇರೆ ಸ್ಟೇಷನ್ಗೆಲ್ಲ ಕೊಟ್ಟಿದ್ರೆ ಬ್ಯಾಡ್ರಳ್ಳಿ ಕೊಡಿ ಅಂತ ಅವರು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ರೆಕಮೆಂಡೇಶನ್ ಕೊಟ್ಟರು ಸಹ ಅಧಿಕಾರಿಗಳು ಇದುವರೆಗೂ ಪಾಲಿಸಿಲ್ಲ, ಆಯಿತಾ? ಮತ್ತು ಈ ಥರದಲ್ಲಿ ನಾವು ಇವತ್ತು ಸಹ ಮನವಿ ಸಲ್ಸಕ್ಕೆ ಬಂದಿದ್ವಿ. ನಮಗೆ ಬ್ಯಾಡ್ರಳ್ಳಿಗೆ ನಾವು ಜಸ್ಟ್ ಇಪ್ಪತ್ತೊಂಬತ್ತು ಕಿಲೋಮೀಟರ್ಸು, ಮೈಸೂರು ಟು ಬ್ಯಾಡ್ರಳ್ಳಿ ಇಪ್ಪತ್ತೊಂಬತ್ತು ಕಿಲೋಮೀಟರ್ಸು. ಯಾವುದೇ ಡೈರೆಕ್ಟಾಗಿ ನಮಗೆ ಟ್ರಾನ್ಸ್ಪೋರ್ಟ್ ವೆಹಿಕಲ್ ವೆಹಿಕಲ್ಸ್ಗಳು ಇಲ್ಲ. ಟ್ರೈನ್ ಬಿಟ್ಟರೆ ಯಾವುದೇ ಸೌಕರ್ಯ ಇಲ್ಲ. ಟ್ರೈನ್ ನಿಲ್ಲಿಸಿದ್ರೆ ಅಂದರೆ ಜನಗಳಿಗೆ ಏನು ಕಟ್ಟ ಉಪಯೋಗ ಆಗುತ್ತೆ ಸ್ಟೇಷನ್ ಕಟ್ಟಿ? ನಾವು ಕೇಳ್ತಾ ಇರೋದು ಮೊದಲು ಏನು ನಿಲ್ಲಿಸ್ತಾ ಇದ್ರಿ ಕರೋನಾಕ್ಕಿಂತ ಮುಂಚೆ ಏನು ಟ್ರೈನ್ ನಿಲ್ಲಿಸ್ತಾ ಇದ್ರಿ? ತಿರುಪತಿ ಎಕ್ಸ್ಪ್ರೆಸ್ಸು, ತಾಳಗುಪ್ಪ ಎಕ್ಸ್ಪ್ರೆಸ್ಸು. ಈ ಕಡೆಯಿಂದ ತಿರುಪತಿ ಎಕ್ಸ್ಪ್ರೆಸ್, ತಾಳಗುಪ್ಪ, ಅದನ್ನು ನಿಲ್ಲಿಸ್ಕೊಡಿ ಅಂತ ಮನವಿ ಕೊಡ್ತಾ ಇದ್ದೀವಿ. ಹಾಂ, ಇದು ಇದೆ ತೂಬಿನಕೆರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಮೈಸೂರು ಯೂನಿವರ್ಸಿಟಿ ಬ್ರಾಂಚಸ್ ಇದೆ, ಅಲ್ಲಿ M A M A post graduate branches ಇದೆ. ಸುತ್ತಮುತ್ತ ಸರೌಂಡಿಂಗ್ ಒಂದು ಇಪ್ಪತ್ತು ವಿಲೇಜಸ್ ಕವರೇಜ್ ಆಗುತ್ತೆ. ಯಾರಿಗೂ ಏನೂ ಸೌಕರ್ಯ ಸಿಗ್ತಾ ಇಲ್ಲ. ಆ್ಯಕ್ಚುಲಿ ಯಾವುದೇ ಡೈರೆಕ್ಟ್ ಫೆಸಿಲಿಟೀಸು ನಮಗಿಲ್ಲ. ನಾವು ಮನವಿ ಕೊಟ್ಟಿದ್ದೀವಿ ಅವರ ರೈಲ್ವೆ ಅಧಿಕಾರಿಗಳಿಗೆ, ಅವರು ಇದನ್ನು ಫಾರ್ವರ್ಡ್ ಮಾಡ್ತೀವಿ ರೈಲ್ವೆ ಬೋರ್ಡ್ಗೆ, ಅಲ್ಲಿ ಏನು ತೀರ್ಮಾನ ಬರುತ್ತೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಲ್ಲಿಲ್ಲ ಅಂದರೆ ನಾವೆಲ್ಲ ಅಜಿಟೇಷನ್ ಮಾಡೋದಕ್ಕೆ ಸಿದ್ಧ ಇದ್ದೀವಿ.